ದಾಂಡೇಲಿಯಲ್ಲಿ ಸಂಭ್ರಮ ಸಡಗರದಿಂದ ನಡೆದ ಏಳನೇ ದಿನದ ಸಾರ್ವಜನಿಕ ಗಣೇಶ ಮೂರ್ತಿಯ ವಿಸರ್ಜನೆ. ದಾಂಡೇಲಿ ನಗರದಲ್ಲಿ ಏಳನೇ ದಿನದ ಸಾರ್ವಜನಿಕ ಗಣೇಶ ಮೂರ್ತಿಯ ವಿಸರ್ಜನಾ ಕಾರ್ಯಕ್ರಮವು ಶುಕ್ರವಾರ ರಾತ್ರಿ ಆರಂಭಗೊಂಡು ಶನಿವಾರ ಮುಂಜಾನೆ ಸಂಪನ್ನಗೊಂಡಿತು. ನಗರದ ಗಾಂಧಿನಗರದ ಶ್ರೀ ಮಹಾಗಣಪತಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ, ಕಂಜರ್ಬಾಟ್ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ, ವಿಜಯನಗರದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ, ಕೋಗಿಲಬನದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ, ಗಣೇಶನಗರದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ, ಹಳೆದಾಂಡೇಲಿಯ ಗಾಂಧಿ ಚೌಕದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ, ಹಳಿಯಾಳ ರಸ್ತೆಯ ಪಂಪ್ ಹೌಸ್ ಹತ್ತಿರದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ, ಮಾರುತಿ ನಗರದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮತ್ತು ಮಿರಾಶಿಗಲ್ಲಿಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಹಾಗೂ ಹೆಸ್ಕಾಂ ಗ್ರಿಡ್ ಅಂಬೆವಾಡಿಯ ಗಣೇಶ ಮೂರ್ತಿಯ ವಿಸರ್ಜನಾ ಕಾರ್ಯಕ್ರಮವು ಸಂಭ್ರಮ ಸಡಗರದಿಂದ ಅಪಾರ ಸಂಖ್ಯೆಯ ಭಕ್ತಾಭಿಮಾನಿಗಳ ಸಮ್ಮುಖದಲ್ಲಿ ನೆರವೇರಿತು. ಶುಕ್ರವಾರ ರಾತ್ರಿ ಆರಂಭಗೊಂಡ ವಿಸರ್ಜನಾ ಮೆರವಣಿಗೆಯು ಶನಿವಾರ ನಸುಕಿನ ವೇಳೆಗೆ ಶ್ರೀ ಗಣೇಶನ ವಿಸರ್ಜನೆಯೊಂದಿಗೆ ಸಂಪನ್ನಗೊಂಡಿತು. ಗಣೇಶನಗರದ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯು ಡಿಜೆಯನ್ನು ಬಳಕೆ ಮಾಡದೆ ಭಜನೆ ಹಾಗೂ ನೃತ್ಯ ಭಜನೆಯ ಮೂಲಕ ಶ್ರೀ ಗಣೇಶನ ವಿಸರ್ಜನೆಯನ್ನು ನೆರವೇರಿಸಿತು.
ಬಂ ಬಂ ಭೋಲಾ ಉಮಾ ಮಹೇಶ್ವರ ಗೌರಿ ಶಂಕರ ಭವ ಭಯಂಕರ ಗಿರಿಜಾ ಶಂಕರ ದಿಮಿ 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 ನರ್ತನ ಕೇಲ. बोलो श्री गजानन महाराज के, बोलो भारत माता के, पवन पुत्र हनुमान।
ಸೇತುವೆ ಕಟ್ಟಿ.
ಸಮುದ್ರದಲ್ಲಿ ಸೇತುವೆ ಕಟ್ಟಿ, ಸಮುದ್ರದಲ್ಲಿ ಸೇತುವೆ ಕಟ್ಟಿ, ವಾನರ ಸೇನೆಯ ತಂದು ಬಿಟ್ಟ. ದುಷ್ಟ ರಾಕ್ಷಸರ ಸಂಹಾರ ಮಾಡಲು ರಾಮನ ಸೇನೆಗೆ ಹೆಸರು ಕೊಟ್ಟ. ಒದ್ದಾಡು ಹನುಮಂತ, ಗೆದ್ದಾನು ಹನುಮಂತ, ಅಸುರರ ಒದ್ದಾನು ಹನುಮಂತ. ಗೆದ್ದಾನು, ಒದ್ದಾನು, ಒದ್ದಾನು, ಗೆದ್ದಾನು.